ಹೋಗಕ್ಕಿಂತ ಜೋರ್ಗಾನು ಎಳ್ಕೊಂಡು ನೀನ್ ಕೈ ಹಿಡ್ಕೊಂಡು ಸಾಧ್ಯ ಲೇದ್ರ ಕ್ಯಾಮೆರಾ ಇದೆ ಸರ್ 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 ಕ್ಯಾಮೆರಾ ಕ್ಯಾಮೆರಾ ಒಂದು ಸ್ಟ್ರೆಂಗ್ ಕ್ಯಾಮೆರಾ 500 ಕ್ಯಾಮೆರಾ ಬರ್ತಿದೆ ಅರೆ ಕೊಡು ಒಂದು ಇಷ್ಟಪಡಿ ಬೌಲ್ ಏನೇ ಮಾತಾಡಿದ್ರೆ ಅದನ್ನೇ ಮಾಡೋದು ಬಿಡ್ಕೊಡ್ತಾರ ಕಟ್ಬಿಟ್ಟು ಹೋಗು ಅವ್ರು ವ್ಯಾಪಾರ ಮಾಡೋದು ಅಂತ ಇನ್ನೂರು ರೂಪಾಯಿ ಕಟ್ಟೋದೇನಿಲ್ಲ ಬಟ್ ಮಾತಾಡೋದು ಆ ತರ ಮಾತಾಡೋದು ಅಂತ ಅಷ್ಟೇ ಮಾಡಿಲ್ಲ ಊಟ ಅವರ ಮರಿ ಇಂತ ಸರಿಯಾಗಿವಲ್ಲ ಕೋಯೆದು ಬಿಡಿಸಬೇಕು ಮಾಡಿಸಬೇಕು ಯೋ ಅದು ಯಾಕೆ ಅವರು ಎಷ್ಟು ಅವಳೆ ಹುಡುಕಬಹುದು ಯಾರಿಗ ಬೇಕು ಅಂತ ಇರ ಹೇಳಬೋರು ನಾವು ಇಷ್ಟೊಂದು ಮಾತಾಡ್ಬೇಕಾ

ಅವಳ ಬಡಕಾಯು ಚೆನ್ನಾಗಿಲ್ಲ ಅಂದ್ರೆ ಸರ್ ಫಸ್ಟ್ ನಾನು ಪೇಮೆಂಟ್ ಮಾಡಕ್ಕೆ ಹೋಗಿದ್ದಕ್ಕೆ ಕರೆಕ್ಟಾಗಿ ಇಲ್ಲ ಅಂದ್ರೆ సార్ చెప్పండి హండ్రెడ్ రూపాయలు మనస్టాయి రోజు ఎందుకు అట్లా

ಸಂತೆ ಅವ್ರ ಬಿಡು ಅವ್ರಿಗೆ ಕೊಟ್ಟು ಬರೋ ಕೇಳಿ ಪೋಲಿಸ್ ಅವ್ರಿಗೆ

ಇದೇನೆ ಫ್ರೆಂಡ್ಸ್ ಡಾಬಾ ನಮ್ಮ ಕರ್ನಾಟಕದಲ್ಲಿ ಯಾರು ಬಂದ್ರೂ ಇಲ್ಲಿ ಅಂತ ನಮ್ಮನ್ನು ನಿಲ್ಲಿಸಿ ಊಟ ಮಾಡೋಕೆ ಹೋಗ್ಬೇಡ್ರಿ ಇಲ್ಲೆಲ್ಲ ಬಂದು ಸ್ಕ್ಯಾಮು ಇದು ತಿರುಪತಿಯಿಂದ ಹೋಗೋದು ಚಿತ್ತೂರು ರೋಟು ಮೇನ್ ರೋಡು ಇಲ್ಲ ಇದು ವಿಷ್ಣುಪ್ರಿಯ ಅಂತ ಅಂದ್ಬಿಟ್ಟು ಡಾಬಾ ಸೊ ಕರ್ನಾಟಕದಲ್ಲಿ ಯಾವುದೇ ಡ್ರೈವರ್ ಗಾಡಿಗಳು ಬಂದ್ರೂ ನಿಲ್ಲಿಸ್ಬಿಟ್ಟು ಇಲ್ಲಿ ಊಟ ಮಾಡೋಕ್ಕೆ ಹೋಗಬೇಡಿ ಎಫ್ ಬಿ ಸ್ಕ್ಯಾಮ್ ಮಾಡ್ತವ್ರೆ ಪೊಲೀಸ್ಗಳೇ ಸಹ ನಮ್ಮನ್ನು ಹಾಕಿ ಅವರಿಗೆ ಸಪೋರ್ಟ್ ಮಾಡ್ತಾವ್ರೆ ಅಷ್ಟೇ ಪೊಲೀಸ್ಗಳೇ ಅವರಿಗೆಲ್ಲ ಸಪೋರ್ಟ್ ಮಾಡ್ತವ್ರೆ ಕರ್ನಾಟಕದಲ್ಲಿ ಯಾರು ಗಾಡಿಗಳನ್ನೇ ನಿಲ್ಲಿಸ್ಕೆಕ್ ಹೋಗಬೇಡಿ ಇಲ್ಲಿಗೆ ಡಾಬಾದ ಹತ್ರ